ಕನಕಪುರ ಪಟ್ಟಣದ ಕೋಟೆಯಲ್ಲಿರುವ ಕಿಲ್ಲೆ ರಂಗನಾಥ ಸ್ವಾಮಿ ದೇವಾಲಯದ ಹೊರಾಂಗಣದಲ್ಲಿ ಸಿಮೆಂಟ್ ಫ್ಲೆಕ್ಸಿ ಬ್ಲಾಕ್ಸ್ ಅಳವಡಿಕೆ ಕಾರ್ಯಕ್ಕೆ ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ಸುಮಾರು 800 ವರ್ಷಗಳಷ್ಟು ಹಳೆಯದಾದ ಈ ದೇವಾಲಯವು ಶಿಥಿಲಾವಸ್ಥೆಯಲ್ಲಿದ್ದು ನಗರದ ಬ್ರಾಹ್ಮಣರ ಸಂಘ, ವಹ್ನಿಕುಲ ಕ್ಷತ್ರಿಯ ಸಂಘ, ಮಡಿವಾಳ ಸಂಘ, ಭಕ್ತಾದಿಗಳು ಮತ್ತು ಕೆಲವು ನಗರಸಭಾ ಸದಸ್ಯರ ಅನುದಾನದಿಂದ ದೇವಾಲಯವನ್ನು ಜೀರ್ಣೋದ್ಧಾರಗೊಳಿಸಿದ್ದು ಈಗ ಹೊರಾಂಗಣದ ಸ್ವಚ್ಛತೆ ಕಾಪಾಡುವ ದೃಷ್ಟಿಯಿಂದ ಸಿಮೆಂಟ್ ಫ್ಲೆಕ್ಸಿ ಬ್ಲಾಕ್ಸ್ ಅಳವಡಿಸುತ್ತಿರುವುದಾಗಿ ದೇವಾಲಯ ಸಮಿತಿ ಸದಸ್ಯರು ತಿಳಿಸಿದರು. ಇದಕ್ಕೆ ಭಕ್ತಾದಿಗಳು, ಸಾರ್ವಜನಿಕರು ಸಹಕರಿಸುತ್ತಿರುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ RK Krishnamurthy, B Nagaraju, Dilip, studio Chandru, Anand, Kiran, Mukundaraju, Chandramouli, ನಗರಸಭೆ ಆಯುಕ್ತರಾದ ಮಹದೇವ್ ಸೇರಿದಂತೆ ಭಕ್ತಾದಿಗಳು ಭಾಗವಹಿಸಿದ್ದರು.
ಗ್ರಾಮಸ್ಥರು ಅದಕ್ಕೆ ಎಲ್ಲ ಗ್ರಾಮಸ್ಥರು ಯಜಮಾನರು ಸರಿ.
ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಭೂದೇವತಾಭ್ಯೋ ನಮಃ. ಕರ್ಪೂರಮಂಗಳನಿರಾಜನ ಜ್ಯೋತಿಃ ದೇವರಕ್ಷಾಂ ಧಾರಯಾಮಿ, ಆತ್ಮರಕ್ಷಾಂ ಧಾರಯಾಮಿ. ಹರ ನಮಃ ಪಾರ್ವತೀಪತಯೇ. ಗೋವಿಂದನ ಪಾದಾರವಿಂದಕ್ಕೆ ಗೋವಿಂದ, ಗುರು ರಾಘವೇಂದ್ರ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ, ಬಲೋ ಭಾರತ್ ಮಾತಾ ಕಿ.
ಸ್ವಲ್ಪ ಈ ಕಡೆ ಬನ್ನಿ.
ಶಿವಣ್ಣ, ಸ್ವಲ್ಪ ಹಿಂದಕ್ಕೆ ಹೋಗಿ, ನೀನು ಗುದ್ದೆ ಹಾಕು, ನೀನು ಹಾಕು ಗುದ್ದೆ.
ದೊಡ್ಡವ್ರು ಮಾಡಿದ್ರೆ ಸಾಕು, ಈ ಸೀನಿಯರ್ಸ್
ಸ್ವಲ್ಪ ಸ್ವಾಮಿ ಹಿಂದೆ.
ಎಲ್ಲ ಈಗ ಫೈನಲ್ ಆಯ್ತು. ಕೈ ಅವರು ಒಬ್ರು. ಹಾಂ, ಸರಿ.
ಇದು ಸುಮಾರು 900 ವರ್ಷಗಳ ಹಿಂದಿನ ಒಂದು ಚೋಳರ ಕಾಲದಲ್ಲಿ ಕಟ್ಟಿದಂಥ ಈ ಒಂದು ದೇವಸ್ಥಾನ. ಇದಕ್ಕೆ ಸರ್ಕಾರ ಮುಜರಾಯಿ ಅಂತ ಮುಜರಾಯಿಗೆ ಸೇರಿಸ್ಕೊಂಡಿದ್ದಾರೆ. ಆದರೆ ಈ ದೇವಸ್ಥಾನದಿಂದ ಯಾವುದೇ ರೀತಿ ವರಮಾನ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಪೂಜಾರಪ್ಪನವ್ರಿಗೆ 20 ರೂಪಾಯಿ, ಇವಾಗ 2000 ರೂಪಾಯಿ ಮಾಡಿದ್ದಾರೆ ಒಂದು 2 ವರ್ಷದಿಂದ. ಪೂಜಾರಪ್ಪನವರು ಇರಲಿಲ್ಲ. ನಾವೇ ಒಂದು 45 ವರ್ಷದಿಂದ ಒಂದು ಶ್ರೀ ರಂಗನಾಥ ಸ್ವಾಮಿ ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿ ಒಳಗಡೆ ದೇವಸ್ಥಾನದ ಗೋಡೆಗಳು ಶಿಥಿಲ ಆಗಿ ಎಲ್ಲ ಬಿದ್ದೋಗುವಂಥ ಸ್ಥಿತಿ ಬಂದಿತ್ತು. ಆ ಗೋಡೆಗಳಾಕಿ ದೇವಸ್ಥಾನಕ್ಕೆ ಎಲ್ಲ ಬಂದೋಬಸ್ತ್ ಮಾಡಿಸಿ, ಇದು ಒಬ್ಬ ಅನೈತಿಕ ಚಟುವಟಿಕೆಗೆಲ್ಲ ಉಪಯೋಗಿಸ್ಕೊತಿದ್ರು ಅವಾಗ. ಆವಾಗ ನಾವಿಲ್ಲಿ ಯೂತ್ಸು 2 ರೂಪಾಯಿ, 1 ರೂಪಾಯಿ, 3 ರೂಪಾಯಿ, ಅವಾಗ 45 ವರ್ಷದ ಹಿಂದೆ ಎಲ್ಲ ಸೇರಿ ದೇವಸ್ಥಾನಕ್ಕೆ ಜನನೇ ಬರ್ತಾ ಇರಲಿಲ್ಲ. ಆಗ ಅವ್ರು ರಾಘವೇಂದ್ರ ಸ್ವಾಮಿಗಳನ್ನ ಪ್ರತಿಷ್ಠೆ ಮಾಡಿ ಬಿದ್ದೋಗಿರೋ ದೇವಸ್ಥಾನದ ಗೋಡೆಗಳನ್ನೆಲ್ಲ ಕಟ್ಟಿ ದೇವಸ್ಥಾನಕ್ಕೆ ಬಾಗಿಲು, ಗ್ರಿಲ್ಗಳು, ಕೊಲ್ಯಾಪ್ಸಬಲ್ ಗೇಟು, ಆಮೇಲೆ ಮಳೆಯಲ್ಲಿ ಎಲ್ಲ ಸೋರ್ತಾ ಇತ್ತು ದೇವಸ್ಥಾನ. ಅದಕ್ಕೆಲ್ಲ ಮೇಲ್ಗಡೆ ಎಲ್ಲ ಚುರ್ಕಿ ಎಲ್ಲ ಹಾಕ್ಸಿ, ಆಮೇಲೆ ಒಂದು 10 ಲಕ್ಷದಲ್ಲಿ ಒಂದು ಮೇಲ್ಛಾವಣಿ ಅಂತ ಹೆಂಚುಗಳೆಲ್ಲ ಹಾಕಿ ಟ್ರಸ್ ಕಬ್ಬಣದಲ್ಲಿ ಮಾಡಿಸಿ, ಆಮೇಲೆ ಕಾಂಪೌಂಡ್ ಇರಲಿಲ್ಲ. ಈ ಕಾಂಪೌಂಡು ಎಲ್ಲ ನಾವೇ ಎಲ್ಲ ಸೇರಿ ನಮ್ಮ ಭಕ್ತಾದಿಗಳದ್ದು ಕೋಟೆಗೆ ಬ್ರಾಹ್ಮಣರ ಸಂಘದವರು ಮತ್ತು ವಹ್ನಿಕುಲ ಕ್ಷತ್ರಿಯ ಸಂಘ ಇವರೇ ಮೇಜರ್ ಇಲ್ಲಿ ನಮಗೆ ಡೋನರ್ಸು. ಆಮೇಲೆ ಹೊರಗಡೆಯಿಂದ ಕನಕಪುರ ತಾಲೂಕಿಂದ ಪೂರ್ತಿ ಜನ ನಮಗೆ ಸಹಕಾರ ಕೊಟ್ಟರು, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಮಾಡಿ ಅಂತ. ಕಾಂಪೌಂಡ್ ಹಾಕ್ಸಿದೀವಿ. ಆಮೇಲೆ ತೇರು 800 ವರ್ಷದ ಹಳೆ ತೇರು ಇದು. ರಂಗನಾಥ ಸ್ವಾಮಿ ರಥೋತ್ಸವ, ರಾಮೋತ್ಸವ ಎಲ್ಲ ನಡೀತಾ ಇತ್ತು. ಆ ತೇರು ಮೊನ್ನೆ ಒಂದು 2 ವರ್ಷದಿಂದ ಮುರಿದೋಯ್ತು. ಅದಕ್ಕೂ ಕೂಡ ನಾವು ಯಾವುದೇ ರೀತಿ ಮುಜರಾಯಿಂದ 5 ರೂಪಾಯಿ ನಾವು ಯಾರೂ ತಗೊಂಡಿಲ್ಲ. ಎಲ್ಲ ಬ್ರಾಹ್ಮಣರ ಸಂಘದಿಂದ, ವಹ್ನಿಕುಲ ಕ್ಷತ್ರಿಯರ ಸಂಘ, ಕನಕಪುರ ತಾಲೂಕಲ್ಲಿರುವಂಥ ಭಕ್ತಾದಿಗಳ ಸಹಕಾರದಿಂದ ಒಂದು 12 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ರಥನ ಮಾಡಿದ್ದೀವಿ. ಆಮೇಲೆ ಇಲ್ಲಿ ಸುಮಾರು ಆರಾಧನೆ ರಾಘವೇಂದ್ರ ಸ್ವಾಮಿ ಪ್ರತಿಷ್ಠೆ ಮಾಡಿದ್ಮೇಲೆ ಜನ ಅವಾಗ ಸ್ವಲ್ಪ ಬರಕ್ಕೆ ಶುರು ಮಾಡಿದ್ರು. ಈಗ ಒಂದು ಚೆನ್ನಾಗಿ ನಡೆಯುವಂಥ ಪರಿಸ್ಥಿತಿಲಿ ಇಲ್ಲಿ ಒಂದು 10-12 ಸಾವಿರ ಜನ ಊಟ ಮಾಡ್ತಾರೆ ಆರಾಧನೆಲಿ. ಈ ಮಣ್ಣಲ್ಲಿ ಊಟ ಮಾಡಬೇಕಾದ್ರೆ ಜನ ಹುಡುಗರು ಮಕ್ಕಳುಗಳೆಲ್ಲ ಬರ್ತಾರಲ್ಲ, ಧೂಳು ಹಾರಿ ಅನ್ನಕ್ಕೆ ಬೀಳ್ತಾ ಇತ್ತು. ಎಲ್ಲರೂ ಕನಕಪುರ ತಾಲೂಕು ಎಲ್ಲ ಭಕ್ತಾದಿಗಳು ಇಷ್ಟೆಲ್ಲ ಮಾಡ್ತಾ ಇದ್ದೀರಿ, ಆ ಹೊರಾಂಗಣಕ್ಕೆ ಒಂದು ಕಾಂಕ್ರೀಟೋ ಏನಾದರೂ ಒಂದು ಹಾಕ್ಸಿ, ಮಣ್ಣು ಗಲೀಜಾಗದೆ ಇದ್ದಂಗೆ ದೇವಸ್ಥಾನ ಒಂದು ಸ್ವಚ್ಛವಾಗಿ ಮಡಿಕೊಳ್ಳಿ ಅಂತ ಎಲ್ಲರ ಒಂದು ಅಪೇಕ್ಷೆ ಮೇರೆಗೆ ನಾವು ನಗರಸಭೆಯವರೇ ಮೊದಲು ಇದಕ್ಕೆ ಕೊಡುಗೆ ಜಮೀನು ರಂಗನಾಥ ಬಡಾವಣೆ ಅಂತ ಇವಾಗ ಮಾಡಿದಾರಲ್ಲ, ಅದನ್ನ ಪುರಸಭೆಯವರು ಅಕ್ವೈರ್ ಮಾಡಿಕೊಂಡು ಸೈಟ್ ಮಾಡಿ ಇದು ಮಾಡಿದ್ರು. ಅವಾಗಿಂದ ಏನು ಮಾಡಿದ್ರು, ಸುಮಾರು 1926ನೇ ಇಸ್ವಿಯಿಂದನೂ ಇವರೆಲ್ಲ ಇದು ನಗರಸಭೆ ವ್ಯಾಪ್ತಿಲಿರೋದ್ರಿಂದ ನಗರಸಭೆಯವರೇನೆ ವರ್ಷಕ್ಕೊಂದ್ಸಾರಿ ಕಮ್ಮಿ ಅಂದ್ರೆ ಒಂದು 65ರಿಂದ 70 ಸಾವಿರ ಖರ್ಚು ಮಾಡಿ ಸುಣ್ಣ ಬಣ್ಣ ಮಾಡಿಸ್ತಾರೆ ರಾಮೋತ್ಸವಕ್ಕೆ. ಮತ್ತೆ ವರ್ಷದಲ್ಲಿ 4 ಸಾರಿ ಎಲ್ಲ ಕ್ಲೀನ್ ಮಾಡಿಸ್ತಾರೆ. ಎಲ್ಲ ಇವೆಲ್ಲ ಈ ಬಂಡಿರೋದ್ರಿಂದ ಕಾಂಗ್ರೆಸ್ ಗಿಡ ಅದು ಇದು ಅವು ಅವು ಇವೆಲ್ಲ ಸೇರ್ಕೊಂಡ್ಬಿಡ್ತವೆ. ಅವೆಲ್ಲ ಅವರೇ ನಗರಸಭೆಯವರೇ ಮಾಡ್ತಾ ಇರೋದು. ಆಮೇಲೆ ಈ ಒಂದು ಟ್ರಸ್ಟಲ್ಲಿ ನಮಗೆ ಸತತವಾಗಿ ಮೂರ್ತಿಯವರು ಇರ್ಬೋದು, ಚಿಕ್ಕಪ್ಪ ಅವರು, ದಿಲೀಪ್ ಅವರು, ಇದೆಲ್ಲ ಪಕ್ಷಾತೀತವಾಗಿ ಎಲ್ಲರೂ ಬಂದು ಇಲ್ಲಿ ಕೈ ಜೋಡಿಸ್ತಾರೆ. ಎಲ್ಲರೂ ಆರಾಧನೆಗೆ ಎಲ್ಲ ಅವ್ರ ಸಂಪೂರ್ಣ ತನುಮನ ಧನನೆಲ್ಲ ಇದು ಮಾಡ್ತಾ ಇದ್ದಾರೆ. ಅವರೆಲ್ಲ ಹೇಳಿ ಮಾಡಿ ಅಂತ ಹೇಳಿದ್ದಕ್ಕೆ ನಾವು ಈ ಕೆಲಸನ ನಗರಸಭೆಯಲ್ಲಿ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಮ್ಮ ಸ್ನೇಹಿತರು ಒಂದು 4-5 ಜನ ಕಾರ್ಪೊರೇಟರ್ ಇದ್ದಾರೆ, ಅವರಲ್ಲೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಅನುದಾನ ಕೊಟ್ಟು ಈ ಒಂದು ಸ್ವಚ್ಛ ಮಾಡೋಣ, ಅನುದಾನ ನಡೀತದೆ. ಆಮೇಲೆ ಯಾರು ಬೇಕಾದರೂ ಇಲ್ಲಿ ಯೂಸ್ ಮಾಡ್ಕೋಬೋದು. ಎಲ್ಲ ಇದು ಮುಜರಾಯಿ ದೇವಸ್ಥಾನ, ಗೌರ್ಮೆಂಟ್ ದೇವಸ್ಥಾನ, ಎಲ್ಲ ಗ್ರಾಮಸ್ಥರು, ಎಲ್ಲ ಬ್ರಾಹ್ಮಣರ ಸಂಘದವರು, ವಹ್ನಿಕುಲ ಕ್ಷತ್ರಿಯರು, ಆಮೇಲೆ ಆಚಾರ್ಯ ಸಂಘದವರು, ಆಮೇಲೆ ಗೊಲ್ಲರ ಸಂಘದವರು ಎಲ್ಲರೂ ನಮಗೆ ಒಂದು ಸಹಕಾರ ಕೊಟ್ಟು ಈ ಕೆಲಸ ಮಾಡೋಕ್ಕೆ ನಮಗೆ ಇದು ಮಾಡ್ತಾ ಇದ್ದಾರೆ. ಆಮೇಲೆ ಪತ್ರಿಕೋದ್ಯಮಿಗಳಿಗೆ ಒಂದು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಗ್ರಾಮಸ್ಥರೆಲ್ಲ ಇದಕ್ಕೆ ವಿರೋಧ ಐತೆ ಅಂತ. ನೋಡಿ, ಇಲ್ಲಿ ಮೊದಲು ಈ ಒಂದು ಗ್ರಾಮದಲ್ಲಿರೋದು ಮೇಜರು ಅಂದರೆ ಬ್ರಾಹ್ಮಣರು, ವಹಿನಿಕುಲ ಕ್ಷತ್ರಿಯರು, ಆಚಾರ್ಯರು, ಗೊಲ್ಲರು, ಇವ್ರು 4 ಜನ.
ಗೋಲ್ಡ್ರು.
ಈ 4 ಜನದ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಇದು ನಿಮಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ನಿಮಗೆ ಇದು ಮಾಡಿದ್ದಾರೆ. ಬೇಕಾದ್ರೆ ಇಲ್ಲೇ ನೀವು ಇವಾಗ ಇಲ್ಲಿ ಎಲ್ಲ ಇಲ್ಲೇ ಇದ್ದಾರೆ, ಪ್ರೆಸೆಂಟೇಜ್ ಮುಖಂಡರು, ಗ್ರಾಮದ ಮುಖಂಡರು, ಎಲ್ಲ ಕಮ್ಯುನಿಟಿ ಮುಖಂಡರೆಲ್ಲ ಇಲ್ಲೇ ಇದ್ದಾರೆ. ನೀವು ಇದನ್ನ ವಿಮರ್ಶೆ ಮಾಡ್ಕೊಳ್ಳಿ. ನಿಮ್ದೇನಾದ್ರು ಏನೇ ಏನೇ ಇದ್ರೂ ಅವ್ರಿಗೆ ಕೇಳ್ಕೊಳ್ಳಿ. ಮಾಡಲಿ ಅಂದರೆ ಮಾಡೋಣ, ಬೇಡ ಅಂದರೆ ಬೇಡಣ. ಒಳ್ಳೆ ಕೆಲಸ ಆದರೆ ಮಾಡೋಣ, ಇದು ಕೆಟ್ಟ ಕೆಲಸ ಅಂದರೆ ಬೇಡ. ನಮ್ದೇನು ಇದಕ್ಕೆ ಅಭ್ಯಂತರ ಇಲ್ಲ. ನಿಮಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿರೋದ್ರಿಂದ ನಾವು ಇದೊಂದು ಮಾಡಬೇಕಾಗ್ಬೋದು, ಇಲ್ಲಾಂದ್ರೆ ನಾವು ಕೆಲಸ ಮಾಡಿಸ್ತಾ ಇದ್ದೋ.
ಇದು ಒಳ್ಳೆ ಕೆಲಸ ಆಗ್ಲೇಬೇಕಷ್ಟೇ.
ಇವತ್ತಿನವರೆಗೂ ಮಾಡಿದಾಗೆಲ್ಲನೂ ಇಷ್ಟೆಲ್ಲ ಯಾವಾಗೂ ಇದು ನಡೆದಿರ್ಲೇ ಇಲ್ಲ.
ಸರಿ.
ಅಧ್ಯಕ್ಷರು ಇದ್ದಾರೆ, ಮಾಜಿ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು, ಡೈರೆಕ್ಟರ್ಗಳು, ಅವರು ಮಾತಾಡ್ತಾರೆ.
ಇವತ್ತು ಪುಣ್ಯವಾದ ಕೆಲಸ ಒಂದು ನಡೀತಾ ಇದೆ.
ಜೋರಾಗಿ ಮಾತಾಡಿ.
ಇದೊಂದು ಪುಣ್ಯವಾದ ಕೆಲಸ ಇವತ್ತು ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಡೀತಾ ಇದೆ. ಇದು ಮೊದಲಿಂದನೂ ಎಲ್ಲಾರ್ದು ಅಪೇಕ್ಷೆ ಇತ್ತು, ಒಂದು ಕಾಂಕ್ರೀಟ್ ಇದಿರಲಿ ಅಂತ. ಯಾಕೆಂದ್ರೆ ರಥೋತ್ಸವ ನಡೆದಾಗೆಲ್ಲ ಅದೊಂಚೂರು ಊರ ಊದ್ಕೊಳ್ಳೋದು ಅದೆಲ್ಲ ನಡೀತಾ ಇತ್ತು. ಅದು ಸುಗಮವಾಗಿ ರಥ ಬರ್ತಾ ಇರ್ಲಿಲ್ಲ, ಈಚೆ ತನಕ ಬರ್ತಾ ಇರ್ಲಿಲ್ಲ. ಸೊ ಆಮೇಲೆ ಜೊತೆಗೆ 3,000 4,000 ಜನ ದಿನ ಊಟ ಮಾಡ್ತಾರೆ ಆರಾಧನೆ ಟೈಮಲ್ಲಿ. ಮುಕುಂದರಾವ್ ಹೇಳ್ದಂಗೆ ಆ ಮಣ್ಣು ಅದೆಲ್ಲ ಬೀಳೋದು ಒಂದು ಹೈಜಿನಿಕ್ಕು ಪ್ಲಸ್ ಸ್ವಚ್ಛವಾಗಿರುತ್ತೆ. ಯಾರಾದರೂ ಬಂದು ಸಾಯಂಕಾಲ ವಾಕ್ ಪಾತ್ ಥರ ಮಾಡಿಕೊಂಡು ಎಲ್ಲ ಬೆಂಚ್ಗಳೆಲ್ಲ ಹಾಕ್ತಾರೆ, ಆರಾಮಾಗಿ ರಿಲ್ಯಾಕ್ಸ್ ಮಾಡಿಕೊಂಡು ದೇವ್ರ ಧ್ಯಾನ ಮಾಡ್ಕೊಂಡು ಕೂತ್ಕೋಬೋದು. ಇದೊಂದು ಒಳ್ಳೆ ಕೆಲಸ, ಎಲ್ಲರೂ ಸಹಕಾರ ಇರಲಿ ಅಂತ ಕೈ ಮುಗಿದು ಕೇಳ್ಕೊಂಡು.
900 ವರ್ಷಗಳ ಹಿಂದಿನ ದೇವಸ್ಥಾನ. ಯಾವುದೇ ಒಂದು ದೇವಸ್ಥಾನ ಆಗಿರ್ಬೋದು, ಕಾಲಕ್ಕೆ ತಕ್ಕಾಗೆ ಅದನ್ನು ರಿನೋವೇಷನ್ ಮಾಡಬೇಕು. ರಿನೋವೇಷನ್ ಮಾಡಿ ಈ ಕಾಲಕ್ಕೆ ತಕ್ಕಾಗೆ ಅದನ್ನು ಇದು ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಕಾಶಿ ದೇವಸ್ಥಾನನೇ ಇರ್ಬೋದು. ಇವಾಗ ಕಾಶಿ ದೇವಸ್ಥಾನನ ಎಷ್ಟೋ ವರ್ಷಗಳ ಪುರಾತನವಾದಂಥ ದೇವಸ್ಥಾನನ ಇವತ್ತಿನ ರಿನೋವೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ರಿನೋವೇಷನ್ ಮಾಡಬೇಕು. ಇವಾಗ ಮಳಗಾಳ ದೇವಸ್ಥಾನ ರಿನೋವೇಟ್ ಮಾಡಿದ್ರು, ಬಹಳ ಚೆನ್ನಾಗಿದೆ, ಬಂದವರಿಗೆ ಬಹಳ ಅನುಕೂಲವಾಗಿದೆ. ಹಾಗೆ ಈ ದೇವಸ್ಥಾನನೂ ಕೂಡ ರಿನೋವೇಟ್ ಮಾಡಿ ಬಹಳ ಅನುಕೂಲ ಆಗುತ್ತಕ್ಕಂಥ ಮಾಡೋದ್ರಿಂದ ಯಾವುದೇ ರೀತಿ ಇದು ಇಲ್ಲ, ಯಾವುದೇ ವಿರೋಧನೂ ಇಲ್ಲ, ಯಾವ ಸಂಘ ಸಂಸ್ಥೆಗಳ ವಿರೋಧನೂ ಇಲ್ಲಿಲ್ಲ. ಬ್ರಾಹ್ಮಣ ಸಂಘ ಆಗಿರ್ಬೋದು, ಬೇರೆ ಇನ್ಯಾವುದೇ ಸಂಘ ಆಗಿರ್ಬೋದು, ಯಾರದೂ ವಿರೋಧ ಇಲ್ಲ. ಸೊ ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಟ್ಟು ಈ ಒಂದು ಕೆಲಸನ ಮಾಡಬೇಕು ಅಂತ ಕೇಳ್ತೀನಿ.
ಹಾಗೆ ರಂಗಪ್ಪ, ಆನಂದ್.
ಮಹಾಜನರೇ, ಈ ಕನಕಪುರ ಕೋಟೆ ಬಡಾವಣೆಯಲ್ಲಿ ಸುಮಾರು 20ಕ್ಕೂ ಹೆಚ್ಚು ದೇವಾಲಯಗಳಿದ್ದಾವೆ.
ಪಕ್ಕದಲ್ಲಿ ನಿಂತ್ಕೊಂಡು.
ಅದು ಪುರಾತನವಾಗಿರ್ತಕ್ಕಂತಹ ದೇವಾಲಯಗಳು. ಇದುವರೆಗೂ ಕೂಡ ಯಾವ ದೇವಾಲಯಗಳು ಕೂಡ ಜೀರ್ಣೋದ್ಧಾರವನ್ನು ಸಾಮಾನ್ಯವಾಗಿ ಕಂಡಿಲ್ಲ.
ಆದ್ದರಿಂದ ಈ ರಂಗನಾಥ ಸ್ವಾಮಿ ದೇವಸ್ಥಾನ ಒಂದು ಜೀರ್ಣೋದ್ಧಾರ ಆಗ್ತಾ ಇರ್ತಕ್ಕಂಥದ್ದು ನಿಜವಾಗಲೂ ಖುಷಿ ಪಡಬೇಕಾದಂತಹ ಕೆಲಸ. ಈ ಬಡಾವಣೆಯ ಎಲ್ಲ ಮುಖಂಡರು ಕೂಡ ಒಮ್ಮತದಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಈ ವಾರ್ಡಲ್ಲಿ, ಈ ಬಡಾವಣೆಯಲ್ಲಿರ್ತಕ್ಕಂಥ ಜನಗಳಿಗೆ ಅನುಕೂಲನೂ ಆಗಲಿ. ಇದುವರೆಗೂ ಕೂಡ ಯಾವುದೇ ಅಭಿವೃದ್ಧಿ ಕಾರ್ಯ ಆಗದೇ ಇರೋದ್ರಿಂದ ಇಂತಹ ಒಂದು ಅಭಿವೃದ್ಧಿ ಕಾರ್ಯ ಆಗ್ತಾ ಇರತಕ್ಕಂಥದ್ದನ್ನು ಒಳ್ಳೆಯದು ಅಂತೇಳಿ ಹಾರೈಸಿ ನಾವು ಈ ಕಾರ್ಯಕ್ರಮಕ್ಕೆ ಸಂಪೂರ್ಣವಾದಂತಹ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ.
ಗೋಪಾಲಣ್ಣ.
ಮಾಡಿದ್ರೆ ಕೋಟೆಯಲ್ಲಿ ಇರೋ ನಾಗರಿಕರೆಲ್ಲ ಚೆನ್ನಾಗಿರ್ತದೆ. ಮಕ್ಕಳು ಮರಿ ಆಡೋಕ್ಕೆ ಮತ್ತು ವಾಕಿಂಗ್ ಮಾಡೋರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹರೀಶ, ಏ ಹರೀಶ.
ಈ ಒಂದು ಒಳ್ಳೆ ಕಾರ್ಯ ಇದು. ಇದು ಆರಾಧನೆ ಸಮಯದಲ್ಲಿ ಭಾಳ ತೊಂದರೆ ಆಗ್ತಾಯಿತ್ತು. ಮಣ್ಣು ಗಾಳಿಗೆ ಮಣ್ಣು ಆರೋದ್ರಿಂದ ಊಟ ಮಾಡೋಕ್ಕೆ ತೊಂದರೆ ಆಗ್ತಾಯಿತ್ತು. ಈ ಟೈಲ್ಸ್ ಹಾಕೋದ್ರಿಂದ ನೆಕ್ಸ್ಟ್ ವರ್ಷದಿಂದ ಯಾವುದೇ ರೀತಿ ಸಮಸ್ಯೆ ಬರಲ್ಲ. ಇದಕ್ಕೆಲ್ಲ ಒಳ್ಳೆ ಕೆಲಸ ಇದು, ಮುಂದುವರಿಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀವಿ.
ಏನು ಇವತ್ತು ಈ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಜೀರ್ಣೋದಯ ವಿಚಾರವಾಗಿ, ಅಭಿವೃದ್ಧಿಯ ವಿಚಾರವಾಗಿ ಈ ಭಾಗದ ಎಲ್ಲ ಸಮುದಾಯದವರು, ವರ್ಗದವರೆಲ್ಲ ಸೇರ್ಕೊಂಡು ಇವತ್ತೇನು ಅಭಿವೃದ್ಧಿ ಮಾಡಲಿಕ್ಕೆ ಹೊರಟಿದ್ದೀವಿ. ಒಂದು ವೇಳೆ ಇದು ಸುಮಾರು 800 ವರ್ಷಗಳ ಕಾಲ ಚೋಳರ ಕಾಲದಿಂದ ಉದ್ಭವ ಆಗಿದಂತಹ ಈ ರಂಗನಾಥ ಸ್ವಾಮಿ ದೇವಸ್ಥಾನ ಬಹಳ ಹಳೆ ಪುರಾತನ ಕಾಲವಂತ ಆಗಿದ್ರೂ ಸಹ, ಅದು ಸರ್ಕಾರದ ಮುಜರಾಯಿ ಇಲಾಖೆಗೆ ಸೇರಿದ್ರೂ ಸಹ ಇದುವರೆಗೂ ಕೂಡ ಅಭಿವೃದ್ಧಿಯ ಪಥಕ್ಕೆ ಹೋಗಿರಲಿಲ್ಲ. ಇಲ್ಲಿನ ಬ್ರಾಹ್ಮಣರ ಸಂಘ ಮತ್ತೆ ತಿಗಳರ ಸಂಘ ಮತ್ತೆ ಆಚಾರ್ಯರವರು ಮತ್ತೆ ಇನ್ನಿತರ ಸಂಘದವರು ಮತ್ತೆ ಎಲ್ಲ ಸಮುದಾಯದವರು ಸೇರ್ಕೊಂಡು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಸಮಿತಿ ಅಂತ ಮಾಡ್ಕೊಂಡು ಆ ಜೀರ್ಣೋದಯ ಸಮಿತಿಯ ಹೆಸರಿನಲ್ಲಿ ಸುಮಾರು ನೋಡಿ ಅಲ್ಲಿ ಹಂಚು ಕಾಣ್ತಾ ಇದೆ, 10-15 ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ಸಂಘದವ್ರು ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಅಡುಗೆ ಕೋಣೆ ಮತ್ತೆ ಕೊಠಡಿ ಕೂಡ ದುರಸ್ತಿಯಾಗಿತ್ತು. ಮಳೆಯಿಂದ ನೀರು ಸುರಿದು ದೇವಸ್ಥಾನದ ಸೋರಿಕೆಯಿಂದ ಭಕ್ತಾದಿಗಳು ಕೂಡ ಒಳಗಡೆ ಬರ್ತಾ ಇರಲಿಲ್ಲ. ಮತ್ತೆ ಈ ಒಂದು ಆದಾಯವನ್ನು ಕೂಡ ಸಮುದಾಯದ ವಿಚಾರವಾಗಿ ಅಥವಾ ದೇವಸ್ಥಾನದ ಅಭಿವೃದ್ಧಿಗಾಗಿ 1 ರೂಪಾಯಿನೂ ಕೂಡ ಆದಾಯ ಬರ್ತಾ ಇರಲಿಲ್ಲ. ಈ ನಿಟ್ಟಿನಲ್ಲಿ ಈ ಸಮಿತಿಯವರು ಒಂದಷ್ಟು ಅಭಿವೃದ್ಧಿ ಮಾಡಬೇಕು, ಈ ದೇವಸ್ಥಾನ ಉಳಿಸಬೇಕು ಅಂತ ಹೇಳಿ ಎಲ್ಲರೂ ಸೇರ್ಕೊಂಡು ಸರ್ಕಾರಕ್ಕೆ ಮನವಿ ಮಾಡೋದ್ರ ಮೂಲಕ ಮಾನ್ಯ ಶ್ರೀ DK Shivakumar ಸಾಹೇಬ್ರಾಗಿರ್ಬೋದು, DK Suresh ಅವರಾಗಿರ್ಬೋದು, ಮತ್ತು MLC ರವಿವರ್ಣರ ಸಹಕಾರದಿಂದ ಮತ್ತು ಎಲ್ಲ ರಾಜಕೀಯ ಪಕ್ಷಗಳ ಸಹಕಾರದಿಂದ ಇವತ್ತು ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ತುಂಬ ನೀಟಾಗಿ ಇಲ್ಲಿನ ಎಲ್ಲ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದಕ್ಕೆ ಎಲ್ಲ ನಾಗರಿಕರು ಸಹಕರಿಸಬೇಕು, ಈ ಒಂದು ದೇವಸ್ಥಾನ ಉಳಿಸ್ಬೇಕು ಅಂತೇಳಿ ನಾನು ಕೂಡ ವೈಯಕ್ತಿಕವಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ. ನಮಸ್ತೆ.
ಯಾರು ತೊಂದರೆ ಕೊಡೋದು ಬೇಡ, ನಮ್ಮೆಲ್ಲರ ಸಹಕಾರದಿಂದ ಈ ಕೆಲಸ ನಡೀತಿದೆ, ನಮ್ಮೆಲ್ಲರ ಸಹಕಾರ ಇದಕ್ಕಿರುತ್ತೆ ಅಂತೇಳಿ ಎರಡು ಮಾತು ಮುಗಿಸ್ತೇನೆ.